ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಮೂರು ವಿಧದ ಕರ್ಮ, ಯುಗಧರ್ಮ, ತೀರ್ಥ, ಚಿತ್ತಶುದ್ಧಿ, ತೀರ್ಥದ ಮಹಿಮೆ, ವಸಿಷ್ಠ ವಿಶ್ವಾಮಿತ್ರರ ಕಲಹದ ವರ್ಣನೆಯನ್ನು ಮಾಡುವ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಕೇಳಿದನು, ಪೂಜ್ಯರೇ, ಅದ್ಭುತ ಕರ್ಮ ಮಾಡುವ ಇಂದ್ರನ ಕಥೆಯನ್ನು ನೀವು ನನಗೆ ತಿಳಿಸಿದಿರಿ. ಇಂದ್ರನು ತನ್ನ ಸ್ಥಾನದಿಂದ ಚ್ಯುತನಾಗಿ ಕಷ್ಟವನ್ನು ಭೋಗಿಸಬೇಕಾಯಿತು. ಇದನ್ನು ವಿಶೇಷವಾಗಿ ವರ್ಣಿಸಿದಿರಿ. ಅದೇ ಪ್ರಸಂಗದಲ್ಲಿ ದೇವತೆಗಳ ಮೇಲೆಯೂ ನಿಯಂತ್ರಣವಿರಿಸುವ ಭಗವತಿ ಜಗದಂಬೆಯ ಮಹಿಮೆಯನ್ನು ವರ್ಣಿಸಿದಿರಿ. ಮಹಾ ತಪಸ್ವಿ ಹಾಗೂ ದೇವೇಂದ್ರನ ಪದವಿಯಲ್ಲಿ ಪ್ರತಿಷ್ಠಿತನಾಗಿದ್ದರೂ ಕೂಡ ಇಂದ್ರನು ದುಸ್ಸಹ ದುಃಖಕ್ಕೆ ಏಕೆ ಗುರಿಯಾದನು? 100 ಅಶ್ವಮೇಧ ಯಜ್ಞಗಳನ್ನು ಮಾಡಿದ ಬಳಿಕ ಅವನಿಗೆ ಅಂತಹ ಅನುಪಮ ಸ್ಥಾನ ಪ್ರಾಪ್ತವಾಗಿತ್ತು. ಎಲ್ಲ ದೇವತೆಗಳು ಅವನ ಅನುಶಾಸನವನ್ನು ಮನ್ನಿಸುತ್ತಿದ್ದರು. ಹೀಗಿದ್ದರೂ ತನ್ನ ಸ್ಥಾನದಿಂದ ಅವನು ಹೇಗೆ ಚ್ಯುತನಾದನು ಎಂಬ ಸಂದೇಹ ನನಗೆ ಉಂಟಾಗಿದೆ. ಕರುಣಾನಿಧೆ, ನೀವು ಇದರ ಸಂಪೂರ್ಣ ಕಾರಣವನ್ನು ತಿಳಿಸುವ ಕೃಪೆ ಮಾಡಬೇಕು. ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕಾದಿ ಮುನಿಗಳಿರ, ಜನಮೇಜಯ ರಾಜನು ಸತ್ಯವತಿ ನಂದನ ವ್ಯಾಸರಲ್ಲಿ ಹೀಗೆ ಕೇಳಿದಾಗ ಅವರು ಸಂತೋಷಗೊಂಡು ಕ್ರಮವಾಗಿ ಅವನ ಪ್ರಶ್ನೆಗಳಿಗೆ ಉತ್ತರಿಸತೊಡಗಿದರು. ವ್ಯಾಸರು ಹೇಳಿದರು, ರಾಜೇಂದ್ರನೇ, ನಾನು ಇದರ ಪರಮಾದ್ಭುತ ಕಾರಣವನ್ನು ಹೇಳುವೆನು, ಕೇಳು. ತತ್ವಜ್ಞಾನಿ ಪುರುಷರು ಸಂಚಿತ, ವರ್ತಮಾನ ಮತ್ತು ಪ್ರಾರಬ್ಧ ಎಂಬ ಭೇದದಿಂದ ಕರ್ಮದ ಮೂರು ಗತಿಗಳನ್ನು ತಿಳಿಸಿರುವರು. ಅನೇಕ ಜನ್ಮಗಳಲ್ಲಿ ಸಂಚಯವಾದ ಹಳೆಯ ಕರ್ಮವನ್ನು ಸಂಚಿತವೆಂದು ಹೇಳುವರು. ಮತ್ತೆ ಸಾತ್ವಿಕ, ರಾಜಸ, ತಾಮಸ ಎಂಬ ಕರ್ಮಗಳು ಮೂರು ವಿಧದಿಂದ ಇರುತ್ತವೆ. ರಾಜನೇ, ಬಹಳ ಸಮಯದಿಂದ ಸಂಚಯಿಸಿದ ಶುಭ ಅಥವಾ ಅಶುಭ ಕರ್ಮಗಳು ವರ್ತಮಾನ ಜನ್ಮದಲ್ಲಿ ಪಾಪ ಪುಣ್ಯಗಳ ರೂಪದಲ್ಲಿ ಎದುರಿಗೆ ಬರುತ್ತವೆ. ಅವನ್ನು ಅನುಭವಿಸಲು ಪ್ರಾಣಿಯು ಪರವಶನಾಗಿದ್ದಾನೆ. ಅದನ್ನು ಅವಶ್ಯವಾಗಿ ಭೋಗಿಸಬೇಕಾಗುತ್ತದೆ. ಪ್ರತಿಯೊಂದು ಜನ್ಮದಲ್ಲಿ ಪ್ರಾಣಿಗಳ ಮೂಲಕ ಕರ್ಮ ಸಂಚಯವಾಗುತ್ತಾ ಇರುತ್ತದೆ. ಕ್ರಿಯಾಮಾಣ ಕರ್ಮವನ್ನೇ ವರ್ತಮಾನ ಎಂದು ಹೇಳುತ್ತಾರೆ. ದೇಹಧಾರಿ ಜೀವರು ಶುಭ ಅಥವಾ ಅಶುಭ ರೂಪದಲ್ಲಿ ಕರ್ಮದಲ್ಲಿ ಪ್ರವೃತ್ತರಾಗುತ್ತಾರೆ. ಶರೀರ ಧರಿಸಿದ ಮೇಲೆ ಕಾಲನ ಪ್ರೇರಣೆಯಿಂದ ಕರ್ಮದ ಚಕ್ರವು ಪ್ರಾರಂಭವಾಗುತ್ತದೆ. ಅದನ್ನು ಪ್ರಾರಬ್ಧ ಕರ್ಮವೆಂದು ತಿಳಿಯಬೇಕು. ಅದರ ಫಲವು ಭೋಗಿಸಿದಾಗ ಮತ್ತೆ ಶೇಷವಾಗಿ ಉಳಿಯುವುದಿಲ್ಲ. ಪ್ರಾರಬ್ಧ ಕರ್ಮವನ್ನು ಪ್ರಾಣಿಗಳು ಅವಶ್ಯವಾಗಿ ಅನುಭವಿಸಬೇಕಾಗುತ್ತದೆ.
ಇದರಲ್ಲಿ ಯಾವ ಸಂಶಯವೂ ಇಲ್ಲ. ರಾಜೇಂದ್ರನೇ, ಹಿಂದಿನ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳ ಫಲವು ವರ್ತಮಾನ ಜನ್ಮದಲ್ಲಿ ಎದುರಿಗೆ ಬರುತ್ತದೆ. ಅದನ್ನು ಭೋಗಿಸುವುದು ಪ್ರಾಣಿಗಳಿಗೆ ಅನಿವಾರ್ಯವಾಗುತ್ತದೆ. ಮಹಾರಾಜ, ಮನುಷ್ಯ, ದೇವತೆ, ಯಕ್ಷ, ರಾಕ್ಷಸ, ಗಂಧರ್ವ, ಕಿನ್ನರ ಹೀಗೆ ಎಲ್ಲರೂ ಕರ್ಮ ಭೋಗದಲ್ಲಿ ಪರವಶರಾಗಿದ್ದಾರೆ. ದೇಹ ಧರಿಸಲು ಕರ್ಮವೇ ಮುಖ್ಯ ಕಾರಣವಾಗಿದೆ. ಕರ್ಮಗಳು ಪೂರ್ಣವಾಗಿ ಮುಗಿದು ಹೋದಾಗ ಪ್ರಾಣಿಗಳ ಜನ್ಮದ ಗತಿಯು ಸಮಾಪ್ತವಾಗುತ್ತದೆ. ಈ ವಿಷಯದಲ್ಲಿ ಕಿಂಚಿತ್ತಾದರೂ ಸಂದೇಹಿಸಬಾರದು. ರಾಜನೇ, ಇಂದ್ರಾದಿ ದೇವತೆಗಳು, ದಾನವ, ಯಕ್ಷ, ಗಂಧರ್ವ ಇವರೆಲ್ಲರೂ ಕರ್ಮಕ್ಕೆ ಅಧೀನರಾಗಿದ್ದಾರೆ. ಪ್ರಾಣಿಯು ಜೀವನದಲ್ಲಿ ಭೋಗಿಸುವ ಸುಖ ದುಃಖಗಳಲ್ಲಿ ಪೂರ್ವ ಜನ್ಮಕೃತ ಕರ್ಮ ಜನಿತ ಪ್ರಾರಬ್ಧವೇ ಕಾರಣವಾಗಿದೆ. ಅನೇಕ ಜನ್ಮಗಳಿಂದ ಸಂಚಿತ ಕರ್ಮಗಳಲ್ಲಿ ಕ್ರಮವಾಗಿ ಒಂದೊಂದು ಕರ್ಮದ ಭೋಗವು ಸಮಯಾನುಸಾರ ಪ್ರಾಣಿಗಳ ಮುಂದೆ ಬರುತ್ತದೆ ಎಂಬುದು ಇದರಿಂದ ಸಿದ್ಧವಾಗುತ್ತದೆ. ಇದೇ ನಿಯಮವು ದೇವತೆಗಳಿಗೂ ಇದೆ. ಪ್ರಾರಬ್ಧದ ಇದೇ ನಿಯಮಕ್ಕನುಸಾರವಾಗಿ ಇಂದ್ರನಿಗೆ ಕಷ್ಟ ಭೋಗಿಸಬೇಕಾಯಿತು. ರಾಜನೇ, ನರ ಮತ್ತು ನಾರಾಯಣ ಇವರಿಬ್ಬರು ಧರ್ಮನಲ್ಲಿ ಪುತ್ರರಾಗಿ ಅವತರಿಸಿರುವರು. ಇವರು ಭಗವಾನ್ ನಾರಾಯಣನ ಅಂಶರಾಗಿದ್ದಾರೆ. ಇವರೇ ಶ್ರೀಕೃಷ್ಣ ಮತ್ತು ಅರ್ಜುನರಾಗಿ ಪ್ರಕಟರಾಗಿದ್ದಾರೆ. ಮುನಿಗಳು ಈ ಪೌರಾಣಿಕ ಕಥೆಯನ್ನು ವಿವೇಚಿಸಿಬಿಟ್ಟಿದ್ದಾರೆ. ಯಾರಲ್ಲಿ ಹೆಚ್ಚಿನ ಶಕ್ತಿ ಇದೆಯೋ ಅವನನ್ನು ಯಾವುದೋ ದೇವತೆಯ ಅಂಶವೆಂದು ತಿಳಿಯಬೇಕು. ಜಗತ್ತಿನಲ್ಲಿ ಇರುವ ಬಲವಂತರು, ಭಾಗ್ಯವಂತರು, ಭೋಗ ಸಂಪನ್ನರು, ವಿದ್ವಾಂಸರು, ದಾನಶೀಲರು ಇವರನ್ನು ದೇವತೆಯ ಅಂಶವೆಂದು ಹೇಳುತ್ತಾರೆ. ರಾಜನೇ, ಇದೇ ಮಾತನ್ನು ಈ ಪಾಂಡವರ ವಿಷಯದಲ್ಲಿಯೂ ಹೇಳಲಾಗಿದೆ. ಕೇವಲ ಸುಖ ಮತ್ತು ದುಃಖವನ್ನು ಭೋಗಿಸಲಿಕ್ಕಾಗಿಯೇ ಪ್ರಾಣಿಗಳಿಗೆ ದೇಹವನ್ನು ಧರಿಸಬೇಕಾಗುತ್ತದೆ. ಶರೀರ ಪಡೆದ ಬಳಿಕ ಪ್ರಾಣಿಯು ಸುಖ ದುಃಖಗಳಿಂದ ಬದುಕುಳಿಯಲಾರನು. ಯಾವ ಪ್ರಾಣಿಯೂ ಸ್ವತಂತ್ರವಲ್ಲ. ಪ್ರಾಯಶಃ ಪ್ರತಿ ಕ್ಷಣವೂ ದೈವವು ತನ್ನ ಶಾಸನವನ್ನು ನಡೆಸುತ್ತಾ ಇರುತ್ತದೆ. ಆದ್ದರಿಂದ ಪರಾಧೀನನಾದ ಪ್ರಾಣಿಯು ಹುಟ್ಟಿನಿಂದ ಸಾಯುವವರೆಗೆ ಸುಖ ದುಃಖಗಳನ್ನು ಭೋಗಿಸುತ್ತಾ ಇರುತ್ತಾನೆ. ಈ ದೈವದ ಪ್ರಭಾವದಿಂದಲೇ ಪಾಂಡವರು ವನವಾಸಿಯಾದರು. ಮತ್ತೆ ಅವರಿಗೆ ಅರಮನೆಯಲ್ಲಿ ವಾಸಿಸುವ ಅವಕಾಶ ಪ್ರಾಪ್ತವಾಯಿತು. ಅನಂತರ ಅವರು ತಮ್ಮ ಭುಜಬಲದಿಂದ ಸಮಸ್ತ ಯಜ್ಞಗಳಲ್ಲಿ ಶ್ರೇಷ್ಠವಾದ ರಾಜಸೂಯ ಯಜ್ಞವನ್ನು ಮಾಡಿದರು. ಮತ್ತೆ ಪುನಃ ವನಕ್ಕೆ ಹೋಗುವ ಸಮಸ್ಯೆ ಎದುರಾಯಿತು. ಆಗ ಅವರು ಅಪಾರ ಕಷ್ಟಗಳನ್ನು ಸಹಿಸಬೇಕಾಯಿತು. ರಾಜನೇ, ದೇವತೆ ಮನುಷ್ಯ ಎಲ್ಲರಿಗೂ ಕರ್ಮ ಫಲ ಭೋಗಿಸಬೇಕಾಗುತ್ತದೆ. ಕರ್ಮದ ಗತಿಯು ಬಹಳ ಗಹನವಾಗಿದೆ. ವ್ಯಾಸರು ಹೇಳುತ್ತಾರೆ, ರಾಜನೇ, ಸಮಯಕ್ಕನುಸಾರ ಯುಗವಿರುವಂತೆಯೇ ಪ್ರಜೆಗಳು ಇರುತ್ತವೆ. ಇದನ್ನು ಯಾರೂ ತಪ್ಪಿಸಲಾರರು. ಏಕೆಂದರೆ ಇದರಲ್ಲಿ ಯುಗ ಧರ್ಮವೇ ಪ್ರಧಾನ ಕಾರಣವಾಗಿದೆ. ಧರ್ಮದಲ್ಲಿ ಅನುರಾಗವುಳ್ಳ ಜೀವಿಗಳು ಕೃತಯುಗದಲ್ಲಿ ಹುಟ್ಟಿದ್ದರು. ಧರ್ಮ ಹಾಗೂ ಅರ್ಥದ ಅನುರಾಗಿಗಳು ತ್ರೇತಾಯುಗದಲ್ಲಿ ಜನ್ಮ ಪಡೆಯುತ್ತಾರೆ. ಧರ್ಮ, ಅರ್ಥ, ಕಾಮ ಇವುಗಳ ಪ್ರೇಮಿ ಪ್ರೇಮಿ ಜೀವರು ದ್ವಾಪರದಲ್ಲಿ ಹುಟ್ಟಿದ್ದರು. ಅರ್ಥ ಹಾಗೂ ಕಾಮದ ಅನುರಾಗಿ ಸಮಸ್ತ ಜೀವರು ಈ ಕಲಿಯುಗದಲ್ಲಿ ಹುಟ್ಟಿರುವರು. ರಾಜೇಂದ್ರನೇ, ಯುಗಧರ್ಮವು ಪದೇ ಪದೇ ಬದಲಾಯಿಸಲಾಗುವುದಿಲ್ಲ. ಧರ್ಮ ಮತ್ತು ಅಧರ್ಮದ ವ್ಯವಸ್ಥೆಯನ್ನು ಕಾಲವೇ ಮಾಡುತ್ತದೆ. ಜನಮೇಜಯನು ಕೇಳಿದನು, ಮಹಾನುಭಾವರೇ, ಕೃತಯುಗಕ್ಕೆ ಸಂಬಂಧಿಸಿದ ಧಾರ್ಮಿಕ ಪುಣ್ಯಾತ್ಮರು ಈಗ ಎಲ್ಲಿ ನೆಲೆಸಿದ್ದಾರೆ? ಪ್ರೇಮಾದರಣೀಯ ಪಿತಾಮಹರೇ, ಜೊತೆಗೆ ದಾನ ಮತ್ತು ವ್ರತದಲ್ಲಿ ನಿಷ್ಠೆಯುಳ್ಳ ತ್ರೇತ ಮತ್ತು ದ್ವಾಪರದಲ್ಲಿದ್ದ ಮುನಿಗಳು ಈಗ ಎಲ್ಲಿದ್ದಾರೆ? ಕಲಿಯುಗದಲ್ಲಿ ಹುಟ್ಟಿದ ದುರಾಚಾರಿ, ನಿರ್ಲಜ್ಜ, ಪಾಪದಲ್ಲಿ ಮುಳುಗಿದ ವೇದ ನಿಂದಕರಾದ ಪ್ರಾಣಿಗಳು ಕೃತಯುಗದಲ್ಲಿ ಎಲ್ಲಿಗೆ ಹೋಗುವರು? ಮಹಾಮತೆ, ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವ ಕೃಪೆ ಮಾಡಬೇಕು. ಏಕೆಂದರೆ ಯುಗಧರ್ಮಕ್ಕೆ ಸಂಬಂಧಿಸಿದ ಈ ವಿಷಯವನ್ನು ಚೆನ್ನಾಗಿ ಕೇಳಬೇಕೆಂಬ ಇಚ್ಛೆ ನನಗಿದೆ. ವ್ಯಾಸರು ಹೇಳುತ್ತಾರೆ, ರಾಜನೇ, ಕೃತಯುಗದಲ್ಲಿ ಹುಟ್ಟಿದ ಮಾನವರು ಬಹಳ ಪವಿತ್ರ ಕಾರ್ಯಗಳನ್ನು ಆಚರಿಸಿದ ಬಳಿಕ ಮತ್ತೆ ದೇವಲೋಕಕ್ಕೆ ಹೊರಟು ಹೋಗುತ್ತಾರೆ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಹಾಗೂ ಶೂದ್ರರು ಎಲ್ಲ ವರ್ಣದವರು ತಮ್ಮ ತಮ್ಮ ಧರ್ಮದಲ್ಲಿ ತತ್ಪರರಾಗಿ ಉತ್ತಮ ಕರ್ಮಗಳ ಫಲವಾಗಿ ದೇವಲೋಕದಲ್ಲಿ ಸ್ಥಾನ ಪಡೆಯುತ್ತಾರೆ. ಸತ್ಯ, ದಯೆ, ದಾನ, ತನ್ನ ಪತ್ನಿಯಲ್ಲೇ ಪ್ರೇಮ, ಯಾರನ್ನು ದ್ವೇಷಿಸದಿರುವುದು, ಸಮಸ್ತ ಪ್ರಾಣಿಗಳಲ್ಲಿ ಸಮತೆಯಿಂದ ವ್ಯವಹರಿಸುವುದು, ಇದೇ ಕೃತಯುಗ ಧರ್ಮದ ಸಾಧಾರಣ ಪರಿಭಾಷೆಯಾಗಿದೆ. ಇದಕ್ಕನುಸಾರ ಆಚರಣ ಮಾಡಿ ಪ್ರಾಣಿಯು ಪುನಃ ಸ್ವರ್ಗದಲ್ಲಿ ನೆಲೆಸುತ್ತಾರೆ. ಅಗಸರೆ ಆದಿ ಕೆಳವರ್ಣದವರಿಗೂ ಕೂಡ ಧರ್ಮವನ್ನು ಪಾಲಿಸುವುದರಿಂದ ಸ್ವರ್ಗವು ಸುಲಭವಾಗುತ್ತದೆ. ರಾಜನೇ, ತ್ರೇತಾ ಮತ್ತು ದ್ವಾಪರ ಯುಗದಲ್ಲಿ ಕೂಡ ಇದೇ ವಿಧದ ವ್ಯವಸ್ಥೆ ಇರುತ್ತದೆ. ಈ ಕಲಿಯುಗದಲ್ಲಿ ಸಾಧಾರಣವಾಗಿ ಪಾಪಿ ಜನರೇ ಹುಟ್ಟುತ್ತಾರೆ. ಇವರಿಗೆ ನರಕವೇ ಗುರಿಯಾಗಿದೆ. ಇನ್ನೊಂದು ಯುಗ ಬರುವವರೆಗೂ ಇವರು ನರಕದಲ್ಲೇ ವಾಸಿಸುತ್ತಾರೆ. ಮತ್ತೆ ಮಾನವರಾಗಿ ಮರ್ತ್ಯಲೋಕಕ್ಕೆ ಬರುತ್ತಾರೆ. ರಾಜನೇ, ಕಲಿಯುಗದ ಅವಧಿ ಪೂರ್ಣವಾದಾಗ ಕೃತಯುಗವು ಪ್ರಾರಂಭವಾಗುತ್ತದೆ. ಆಗ ಪುಣ್ಯಾತ್ಮ ಮಾನವರು ಸ್ವರ್ಗದಿಂದ ಆಗಮಿಸಿ ಪೃಥಿವಿಯ ಶೋಭೆಯನ್ನು ಹೆಚ್ಚಿಸುವರು.
ಹೀಗೆಯೇ ದ್ವಾಪರವು ಮುಗಿದಾಗ ಕಲಿಯು ಬರುವುದು. ಆಗ ಸಮಸ್ತ ಪಾಪಿ ಜನರು ನರಕದಿಂದ ಜಾರಿ ಪೃಥಿವಿಯಲ್ಲಿ ಹರಡಿಕೊಳ್ಳುವರು. ಕಲಿಯ ಸ್ವರೂಪವೇ ಪಾಪಮಯವಾದ್ದರಿಂದ ಈ ಯುಗದ ಪ್ರಜೆಗಳು ಅದರಂತೆ ಆಗುವರು. ಕೆಲವೊಮ್ಮೆ ಪ್ರಾಣಿಗಳಲ್ಲಿ ದೈವಯೋಗದಿಂದ ವಿಪರೀತ ವ್ಯವಸ್ಥೆಯು ಆಗಬಲ್ಲದು. ಎಷ್ಟೋ ಮಾನವರು ಕಲಿಯುಗಿಗಳಾಗಿದ್ದರೂ ದ್ವಾಪರದಲ್ಲಿ ಹುಟ್ಟುತ್ತಾರೆ. ಹಾಗೆಯೇ ಕೃತಯುಗಿ ಹಾಗೂ ತ್ರೇತಾಯುಗಿ ಎಷ್ಟೋ ಮಾನವರ ಆಚರಣೆ ಭ್ರಷ್ಟವಾದ್ದರಿಂದ ಅವರಿಗೆ ಕಲಿಯುಗದಲ್ಲಿ ಹುಟ್ಟುವುದು ಅನಿವಾರ್ಯವಾಗುತ್ತದೆ ಮತ್ತು ಕರ್ಮದ ಪ್ರಭಾವದಿಂದ ಅವರಿಗೆ ಅನೇಕ ದುಃಖಗಳನ್ನು ಅನುಭವಿಸಬೇಕಾಗುತ್ತದೆ. ಜನಮೇಜಯನು ಕೇಳಿದನು, ಮಹಾನುಭಾವರೇ, ಯಾವ ಯುಗದಲ್ಲಿ ಧರ್ಮದ ಸ್ವರೂಪವು ಹೇಗಿರುತ್ತದೆ ಅದನ್ನು ವಿಶೇಷವಾಗಿ ತಿಳಿಸುವ ಕೃಪೆ ಮಾಡಬೇಕು. ವ್ಯಾಸರು ಹೇಳಿದರು, ನೃಪಶಾರ್ದೂಲನೆ, ನಾನು ಈ ವಿಷಯದಲ್ಲಿ ನಿನಗೆ ಒಂದು ದೃಷ್ಟಾಂತವನ್ನು ತಿಳಿಸುವೆನು, ಕೇಳು. ಸಾಧು ಪುರುಷರ ಚಿತ್ತವೂ ಕೂಡ ಯುಗದ ಪ್ರಭಾವದಿಂದ ಪ್ರಭಾವಿತವಾಗಿ ಭ್ರಮೆಯಲ್ಲಿ ಬೀಳುತ್ತದೆ. ರಾಜೇಂದ್ರನೇ, ನಿನ್ನ ತಂದೆಯವರು ಮಹಾತ್ಮರಾಗಿದ್ದರು, ಧರ್ಮದಲ್ಲಿ ನಿಷ್ಠೆಯಿದ್ದರು, ಕಲಿಯ ಪ್ರಭಾವದಿಂದ ಅವರ ಬುದ್ಧಿಯು ಕೆಟ್ಟು ಹೋಗಿತ್ತು. ಯಯಾತಿಯ ಉಚ್ಚ ಕುಲದಲ್ಲಿ ಹುಟ್ಟಿದ್ದರು ಆ ಕ್ಷತ್ರಿಯ ನರೇಶನು ಬ್ರಾಹ್ಮಣನ ತಿರಸ್ಕಾರ ಮಾಡಿ ಆ ತಪಸ್ವಿಯ ಕೊರಳಲ್ಲಿ ಸತ್ತ ಹಾವನ್ನು ಏಕೆ ತೊಡಿಸುತ್ತಿದ್ದನು? ಇದೆಲ್ಲವೂ ಯುಗದ ಪ್ರಭಾವವಾಗಿದೆ. ರಾಜನೇ, ಕೃತಯುಗದಲ್ಲಿ ಬ್ರಾಹ್ಮಣರು ವೇದದ ಪೂರ್ಣ ವಿದ್ವಾಂಸರಾಗಿದ್ದರು. ಅವರಿಂದ ನಿರಂತರವಾಗಿ ಭಗವತಿ ಜಗದಂಬೆಯ ಆರಾಧನೆ ನಡೆಯುತ್ತಿತ್ತು. ಭಗವತಿಯ ದರ್ಶನ ಮಾಡಲು ಅವರ ಮನಸ್ಸು ಸದಾ ಇಚ್ಛಿಸುತ್ತಿತ್ತು. ಗಾಯತ್ರಿಯ ಧ್ಯಾನ, ಪ್ರಾಣಾಯಾಮ, ಜಪದಲ್ಲಿ ಅವರು ತಮ್ಮ ಎಲ್ಲ ಸಮಯವನ್ನು ಕಳೆಯುತ್ತಿದ್ದರು. ಮಾಯಾ ಬೀಜದ ಜಪ ಮಾಡುವುದು ಅವರ ಪ್ರಧಾನ ಕಾರ್ಯವಾಗಿತ್ತು. ಪ್ರತಿಯೊಂದು ಊರಿನಲ್ಲಿಯೂ ಶಕ್ತಿಯ ಮಂದಿರಗಳು ಉದ್ಘಾಟನೆಯಾಗಲಿ, ಈ ವಿಷಯದಲ್ಲಿ ಅವರ ಮನಸ್ಸಿನಲ್ಲಿ ಹೆಚ್ಚಿನ ಉತ್ಸುಕತೆಯಿತ್ತು. ಸಾಮಾನ್ಯವಾಗಿ ಎಲ್ಲ ಜನರು ಸತ್ಯ, ದಯೆ, ಶೌಚದಿಂದ ಕೂಡಿದ್ದು ತಮ್ಮ ಕಾರ್ಯಗಳನ್ನು ನೆರವೇರಿಸುತ್ತಿದ್ದರು. ತತ್ವಜ್ಞಾನದ ಪಾರಂಗತ ಆ ಬ್ರಾಹ್ಮಣರಿಂದ ಆಗುವ ಕರ್ಮದಲ್ಲಿ ಸತ್ಯ, ಶೌಚ, ದಯೆ ಈ ಮೂರು ಗುಣಗಳು ತುಂಬಿರುತ್ತಿದ್ದವು. ಕೃತಯುಗದ ಕ್ಷತ್ರಿಯರ ಪ್ರಧಾನದ ಕರ್ಮ ಪ್ರಜೆಗಳ ಭರಣ ಪೋಷಣ ಮಾಡುವುದಾಗಿತ್ತು. ವೈಶ್ಯರು ಸದಾ ಕೃಷಿ, ವ್ಯಾಪಾರ, ಗೋಸೇವೆಗಳಲ್ಲಿ ತತ್ಪರರಾಗಿದ್ದರು. ಆ ಪುಣ್ಯಮಯ ಕೃತಯುಗದ ಶೂದ್ರರ ಮನಸ್ಸಿನಲ್ಲಿ ತಾವು ಇತರರ ಸೇವೆ ಮಾಡಬೇಕೆಂಬ ಭಾವನೆ ಸದಾ ಇರುತ್ತಿತ್ತು. ಆ ಶ್ರೇಷ್ಠ ಯುಗದಲ್ಲಿ ಸಾಧಾರಣವಾಗಿ ಎಲ್ಲ ವರ್ಣದವರು ಭಗವತಿ ಜಗದಂಬೆಯನ್ನು ಪೂಜಿಸುತ್ತಿದ್ದರು. ತ್ರೇತಾಯುಗದಲ್ಲಿಯೂ ಧರ್ಮದ ಸ್ಥಿತಿ ಹೀಗೇ ಇತ್ತು, ಆದರೆ ಸ್ವಲ್ಪ ಹ್ರಾಸವಾಗಿತ್ತು. ಕೃತಯುಗದ ಸ್ಥಿತಿಯು ದ್ವಾಪರದಲ್ಲಿ ವಿಶೇಷವಾಗಿ ಕಡಿಮೆಯಾಯಿತು.
ರಾಜನೇ, ಆ ಪ್ರಾಚೀನ ಯುಗಗಳಲ್ಲಿ ರಾಕ್ಷಸರೆಂದು ತಿಳಿಯುತ್ತಿದ್ದವರೇ ಕಲಿಯುಗದಲ್ಲಿ ಬ್ರಾಹ್ಮಣರೆಂದು ತಿಳಿಯಲಾಗುತ್ತದೆ. ಏಕೆಂದರೆ ಈಗಿನ ಬ್ರಾಹ್ಮಣರು ಸಾಮಾನ್ಯವಾಗಿ ಪಾಖಂಡ ಸೇವೆ ಮಾಡುವುದರಲ್ಲಿ, ಪಾಖಂಡ ಮಾಡುವುದರಲ್ಲಿ ತತ್ಪರರಾಗಿದ್ದಾರೆ. ಬೇರೆಯವರನ್ನು ಮೋಸಗೊಳಿಸುವುದು, ಸುಳ್ಳು ಹೇಳುವುದು, ವೈದಿಕ ಧರ್ಮ ಕರ್ಮಗಳಿಂದ ಹೊರಗುಳಿಯುವುದು ಕಲಿಯುಗದ ಬ್ರಾಹ್ಮಣರ ಸ್ವಾಭಾವಿಕ ಗುಣವೇ ಆಗಿಬಿಟ್ಟಿದೆ. ಅವರು ಎಂದೂ ವೇದವನ್ನು ಓದುವುದಿಲ್ಲ, ಶೂದ್ರರ ಸೇವೆಯಲ್ಲಿ ತತ್ಪರರಾಗಿರುತ್ತಾರೆ. ಡಾಂಭಿಕ ಜನರು ಕಲಿಯುಗದಲ್ಲಿ ಚತುರರೆಂದು ಹೇಳಲ್ಪಡುವರು. ಬ್ರಾಹ್ಮಣರಲ್ಲಿ ಅಭಿಮಾನವು ತುಂಬಿರುತ್ತದೆ. ಅನೇಕ ಪ್ರಕಾರದ ಅಸತ್ ಧರ್ಮವನ್ನು ಪ್ರಚಾರ ಮಾಡುವ ಎಷ್ಟೋ ಬ್ರಾಹ್ಮಣರ ವೇದವನ್ನು ನಿಂದಿಸುವುದು, ಮನಸ್ಸಿನಲ್ಲಿ ಕ್ರೂರತೆ ತುಂಬಿಕೊಳ್ಳುವುದು, ಧರ್ಮವನ್ನು ಎಂದೂ ಪಾಲಿಸದಿರುವುದು, ವ್ಯರ್ಥವಾದ ವಾದ ವಿವಾದದಲ್ಲಿ ತೊಡಗುವುದು ಸ್ವಭಾವವೇ ಆಗಿ ಹೋಗಿದೆ. ರಾಜನೇ, ಕಲಿಯುಗದ ವೃದ್ಧಿಯಾಗುತ್ತಿರುವಂತೆ ಸತ್ಯ ಮೂಲದ ಧರ್ಮದ ಅಭಾವವಾಗುತ್ತಾ ಹೋಗುತ್ತದೆ. ಕ್ಷತ್ರಿಯರು, ವೈಶ್ಯರು, ಶೂದ್ರರು ಕೂಡ ಹೀಗೆಯೇ ಅಧಾರ್ಮಿಕರಾಗುತ್ತಾರೆ. ಕಲಿಯುಗದಲ್ಲಿ ಇತರ ವರ್ಣಗಳ ಸ್ಥಿತಿಯು ಇದೇ ಆಗಿದೆ. ಪಾಪ ಮಾಡಲು ಮತ್ತು ಸುಳ್ಳು ಹೇಳುವುದರಲ್ಲಿ ಯಾರಿಗೂ ಸಂಕೋಚವಾಗುವುದಿಲ್ಲ. ರಾಜನೇ, ಶೂದ್ರರ ಧರ್ಮದೊಂದಿಗೆ ಸಂಬಂಧವಿಟ್ಟುಕೊಂಡ ಬ್ರಾಹ್ಮಣರು ಸದಾ ಪ್ರತಿಗ್ರಹ ಪಡೆಯುವುದರಲ್ಲೇ ತತ್ಪರರಾಗುವರು. ಕಲಿಯು ಹೆಚ್ಚು ಸಮಯ ಕಳೆದಾಗ ಸ್ತ್ರೀಯರು ಸ್ವೇಚ್ಛಾಚಾರಿಗಳಾಗುವರು. ಅವರು ಕಾಮ, ಲೋಭ, ಮೋಹದಲ್ಲಿ ಮುಳುಗುವರು. ರಾಜನೇ, ನೀಚ ಸ್ವಭಾವವುಳ್ಳ ಆ ಸ್ತ್ರೀಯರು ಸುಳ್ಳು ಮತ್ತು ಗಾಳಿ ಮಾತು, ಪೋಲಿ ಮಾತುಗಳನ್ನಾಡುವರು. ಅವರಿಗೆ ನಿರಂತರ ಕ್ಲೇಶಗಳನ್ನು ಭೋಗಿಸಬೇಕಾಗುತ್ತದೆ. ತನ್ನ ಪತಿಯಲ್ಲಿ ವಂಚನೆ ಮಾಡುವ ಕಲಿಯುಗದ ಸ್ತ್ರೀಯರ ಬಾಯಿಯಿಂದ ಧರ್ಮದ ದೊಡ್ಡ ದೊಡ್ಡ ಮಾತುಗಳು ಬರುತ್ತವೆ. ಕಲಿಯುಗದ ದುರಾಚಾರಣಿ ಸ್ತ್ರೀಯರಿಗೆ ಇವು ಲಕ್ಷಣಗಳಾಗಿವೆ. ರಾಜನೇ, ಊಟ ತಿಂಡಿ ಶುದ್ಧವಾಗುವುದರಿಂದ ಚಿತ್ತದ ಶುದ್ಧಿಯಾಗುತ್ತದೆ. ರಾಜೇಂದ್ರನೇ, ಚಿತ್ತ ಶುದ್ಧಿಯಾದಾಗ ಧರ್ಮದ ವಿಕಾಸವಾಗುವುದು ಅನಿವಾರ್ಯವಾಗಿದೆ. ಸದಾಚಾರದಲ್ಲಿ ಸಂಕರತೆಯು ಬಂದಾಗ ಈ ದೋಷದಿಂದ ಧರ್ಮವು ಸಂಕರವಾಗುತ್ತದೆ. ಧರ್ಮವು ಸಂಕರವಾದಾಗ ವರ್ಣ ಸಂಕರದ ಉತ್ಪತ್ತಿ ಖಂಡಿತವಾಗಿ ಆಗುತ್ತದೆ. ರಾಜನೇ, ಸಮಸ್ತ ಧರ್ಮಗಳಿಂದ ಹೀನವಾದ ಕಲಿಯುಗದಲ್ಲಿ ಇದೇ ಪ್ರಕಾರದ ಪ್ರಾಣಿಗಳು ಹುಟ್ಟುತ್ತಾರೆ. ಹೀಗೆ ಕಲಿಯ ಸ್ವಭಾವವೇ ಆಗಿದೆ. ಈ ಕಲಿಯ ಸ್ವಭಾವದಿಂದ ಪ್ರಭಾವಿತರಾಗಿ ನಿರಂತರ ಪಾಪ ಮಾಡುವ ಮನುಷ್ಯರ ಪ್ರಾಯಶ್ಚಿತ್ತವು ಸಾಧಾರಣ ಉಪಾಯಗಳಿಂದ ಆಗಲಾರದು.
ಜನಮೇಜಯನು ಕೇಳುತ್ತಾನೆ, ಪೂಜ್ಯರೇ, ತಾವು ಸಮಸ್ತ ಧರ್ಮಗಳನ್ನು ಬಲ್ಲವರಾಗಿದ್ದೀರಿ, ಸಮಸ್ತ ಶಾಸ್ತ್ರಗಳನ್ನು ಆಳವಾಗಿ ಅಧ್ಯಯನ ಮಾಡಿರುವಿರಿ. ಈ ಅಧರ್ಮ ಬಾಹುಳ್ಯ ಕಲಿಯುಗದಲ್ಲಿ ಮನುಷ್ಯರ ಗತಿಯು ಏನಾಗುವುದು? ಇದನ್ನು ತೊಳೆಯುವ ಯಾವುದಾದರೂ ಉಪಾಯವಿದ್ದರೆ ದಯವಿಟ್ಟು ತಿಳಿಸುವವರಾಗಿ. ವ್ಯಾಸರು ಹೇಳುತ್ತಾರೆ, ಮಹಾರಾಜ, ಇದಕ್ಕಾಗಿ ಒಂದೇ ಉಪಾಯವಿರುವುದು. ಸಮಸ್ತ ದೋಷಗಳಿಂದ ಬಿಡುಗಡೆ ಹೊಂದಲು ಭಗವತಿ ಜಗದಂಬೆಯ ಚರಣ ಕಮಲಗಳನ್ನು ಚಿಂತಿಸುವುದೇ ಉಪಾಯವಾಗಿದೆ. ಭಗವತಿಯ ನಾಮದಲ್ಲಿ ಪಾಪಗಳನ್ನು ಭಸ್ಮ ಮಾಡುವ ಶಕ್ತಿ ಇರುವಷ್ಟು ಪಾಪಗಳೇ ಇಲ್ಲ. ಹಾಗಿರುವಾಗ ಹೆದರುವ ಅವಶ್ಯಕತೆ ಏನಿದೆ? ವಿವಶತೆಯಿಂದ ಯಾರಿಗಾದರೂ ಬಾಯಿಯಿಂದ ಭಗವತಿ ಜಗದಂಬೆಯ ನಾಮಗಳನ್ನು ಉಚ್ಚರಿಸಿದರೆ ಆ ನಾಮದ ಪ್ರಭಾವದಿಂದ ಏನು ತಾನೇ ದೊರಕಲಾರದು. ಇದನ್ನು ತಿಳಿಯುವುದರಲ್ಲಿ ರುದ್ರಾದಿ ದೇವತೆಗಳು ಅಸಮರ್ಥರಾಗಿದ್ದಾರೆ. ರಾಜನೇ, ಶ್ರೀದೇವಿಯ ನಾಮಗಳನ್ನು ಸ್ಮರಿಸುವುದೇ ಪಾಪಗಳ ಪ್ರಾಯಶ್ಚಿತ್ತವಾಗಿದೆ. ಆದ್ದರಿಂದ ಕಲಿಯ ಭಯದಿಂದ ಹೆದರಿದ ಮಾನವನು ಯಾವುದಾದರೂ ಪುಣ್ಯಕ್ಷೇತ್ರದಲ್ಲಿ ವಾಸಿಸಲಿ. ಅಲ್ಲಿ ನೆಲೆಸಿ ನಿರಂತರ ಭಗವತಿ ಜಗದಂಬೆಯ ನಾಮವನ್ನು ಚಿಂತಿಸುತ್ತಾ ಇರಲಿ. ಸಮಸ್ತ ಪ್ರಾಣಿ ಪದಾರ್ಥಗಳಿಂದ ವಿರಕ್ತನಾಗಿ ಈ ಸಂಸಾರದಿಂದ ಮುಕ್ತನಾಗಬೇಕು. ಭಕ್ತಿಪೂರ್ವಕ ಭಗವತಿ ಜಗದಂಬೆಗೆ ನಮಸ್ಕರಿಸುವವನ ಎಲ್ಲ ಪಾಪಗಳು ನಾಶವಾಗಿ ಹೋಗುತ್ತವೆ. ರಾಜನೇ, ಸಮಸ್ತ ಶಾಸ್ತ್ರಗಳ ಈ ರಹಸ್ಯವನ್ನು ನಾನು ನಿನ್ನ ಮುಂದೆ ವರ್ಣಿಸಿರುವೆನು. ನೀನು ಇವೆಲ್ಲ ವಿಷಯಗಳ ಕುರಿತು ಚೆನ್ನಾಗಿ ವಿಚಾರ ಮಾಡಿ ಭಗವತಿಯ ಚರಣ ಕಮಲಗಳ ಆರಾಧನೆಯಲ್ಲಿ ತೊಡಗು. ಅಜನ ಅಜಪ ಎಂಬ ವಿಖ್ಯಾತ ಗಾಯತ್ರಿ ಮಂತ್ರವೇ ಭಗವತಿ ಜಗದಂಬೆಯ ನಾಮವಾಗಿದೆ. ಸಾಮಾನ್ಯವಾಗಿ ಸಮಸ್ತ ಮಾನವರು ಇದನ್ನು ನಿರಂತರ ಜಪ ಮಾಡುತ್ತಾರೆ. ಆದರೆ ಮಾಯೆಯಿಂದ ಮೋಹಿತರಾದ ಕಾರಣ ಇದರ ವಿಶಿಷ್ಟ ಮಹಿಮೆ ತಿಳಿದು ಬರುವುದಿಲ್ಲ. ಇದನ್ನು ಸಾಧಾರಣ ಮಂತ್ರವೆಂದು ತಿಳಿದು ಜಪ ಮಾಡುವವರ ಮುಕ್ತಿಯೂ ಆಗುವುದಿಲ್ಲ. ಬ್ರಾಹ್ಮಣರು ತಮ್ಮ ಹೃದಯದಲ್ಲಿ ಸ್ಥಾನವನ್ನು ಕೊಟ್ಟು ಈ ಗಾಯತ್ರಿ ಮಂತ್ರವನ್ನು ಜಪಿಸುತ್ತಾರೆ. ಆದರೆ ಮಹಿಮೆ ತಿಳಿಯದೆ ಇಷ್ಟರವರೆಗೆ ಮುಕ್ತಿಯಾಗಲಿಲ್ಲ. ಇದರಲ್ಲಿ ಮಹಾಮಾಯೆಯ ಪ್ರಭಾವವೇ ವಿಶೇಷವಾಗಿದೆ. ರಾಜನೇ, ನೀನು ಕೇಳಿದ ಯುಗಧರ್ಮದ ವ್ಯವಸ್ಥೆಯ ವಿಷಯವನ್ನು ನಾನೆಲ್ಲವನ್ನೂ ತಿಳಿಸಿಬಿಟ್ಟಿದ್ದೇನೆ. ಮತ್ತೆ ಏನನ್ನು ಕೇಳಲು ಬಯಸುತ್ತಿರುವೆ? ಜನಮೇಜಯನು ಕೇಳಿದನು, ಮುನಿವರಿಯರೇ, ಈಗ ತಾವು ನನಗೆ ದೇವತೆಗಳು ಹಾಗೂ ಮಾನವರು ಹೋಗಲು ಉಚಿತವಾದ ಪೃಥಿವಿಯ ಪವಿತ್ರ ತೀರ್ಥಗಳು, ಕ್ಷೇತ್ರಗಳು, ನದಿಗಳು ಇವುಗಳ ಕುರಿತು ತಿಳಿಸುವ ವ್ಯವಸ್ಥೆ ಕೃಪೆ ಮಾಡಿರಿ. ಜೊತೆಗೆ ಯಾವ ತೀರ್ಥಗಳಲ್ಲಿ ಸ್ನಾನ ದಾನ ಮಾಡುವುದರಿಂದ ಯಾವ ಫಲ ಸಿಗುತ್ತದೆ ಹಾಗೂ ತೀರ್ಥಯಾತ್ರೆಯ ವಿಧಿ ವಿಶೇಷ ನಿಯಮಗಳನ್ನು ತಿಳಿಸಿರಿ.
ವ್ಯಾಸರು ಹೇಳುತ್ತಾರೆ, ರಾಜನೇ, ದೇವಿಯ ವಿಶಾಲ ಮಂದಿರಗಳು ಶೋಭಿಸುತ್ತಿರುವ ವಿವಿಧ ತೀರ್ಥಗಳನ್ನು ವರ್ಣಿಸುವೆನು, ಕೇಳು. ನದಿಗಳಲ್ಲಿ ಗಂಗೆಯನ್ನು ಎಲ್ಲಕ್ಕಿಂತ ಶ್ರೇಷ್ಠಳೆಂದು ತಿಳಿಯಲಾಗಿದೆ. ಯಮುನಾ, ಸರಸ್ವತಿ, ನರ್ಮದಾ, ಗಂಡಕಿ, ಸಿಂಧು, ಗೋಮತಿ, ತಮಸಾ, ಕಾವೇರಿ, ಚಂದ್ರಭಾಗ, ಪುಣ್ಯ, ವೇತ್ರವತಿ, ಚರ್ಮಣ್ವತಿ, ಸರಯು, ತಾಪಿ, ಸಾಬ್ರಮತಿ ಇವುಗಳು ಗಂಗೆಯಂತೆಯೇ ದೊಡ್ಡ ನದಿಗಳಾಗಿವೆ. ರಾಜನೇ, ಈ ನದಿಗಳಲ್ಲದೆ ನೂರಾರು ಸಣ್ಣ ಸಣ್ಣ ನದಿಗಳಿವೆ. ಈ ನದಿಗಳಲ್ಲಿ ಸಮುದ್ರದವರೆಗೆ ಹರಿಯುವ ನದಿಗಳು ಪವಿತ್ರವೆಂದು ತಿಳಿಯಲಾಗಿದೆ. ಸಮುದ್ರದವರೆಗೆ ತಲುಪಲಾರದವುಗಳು ಅಲ್ಪ ಪುಣ್ಯ ಎಂದು ತಿಳಿಯಲಾಗಿದೆ. ಸಮುದ್ರಗಾಮಿನಿ ನದಿಗಳಲ್ಲಿಯೂ ಆಳವಾದ ನೀರು ತುಂಬಿರುವವು, ಹೆಚ್ಚು ಪವಿತ್ರವಾಗಿವೆ. ಶ್ರಾವಣ ಮತ್ತು ಭಾದ್ರಪದಗಳಲ್ಲಿ ಎಲ್ಲ ನದಿಗಳು ರಜಸ್ವಲೆಯರಾಗುವವು. ಏಕೆಂದರೆ ಮಳೆಗಾಲದಲ್ಲಿ ಹಳ್ಳಿಗಳ ಕೊಳಕು ನೀರು ಹರಿದು ಬಂದು ಅವುಗಳಿಗೆ ಸೇರುವುದು. ಪುಷ್ಕರ, ಕುರುಕ್ಷೇತ್ರ, ಧರ್ಮಾರಣ್ಯ ಇವು ಪರಮ ಪವಿತ್ರ ಕ್ಷೇತ್ರಗಳೆಂದು ತಿಳಿಯಲಾಗಿದೆ. ಹಾಗೆಯೇ ಪ್ರಭಾಸ, ಪ್ರಯಾಗ, ನೈಮಿಷಾರಣ್ಯ, ಅರ್ಬುದಾರಣ್ಯಗಳ ಮಹಿಮೆಯನ್ನು ತಿಳಿಸಲಾಗಿದೆ. ಶ್ರೀಶೈಲ, ಗಂಧಮಾದನ, ಸುಮೇರು ಇವು ಪುಣ್ಯಮಯ ಪರ್ವತಗಳಾಗಿವೆ. ಅನೇಕ ಸರೋವರಗಳಲ್ಲಿ ಮಾನಸ ಸರೋವರವನ್ನು ಸರ್ವೋತ್ಕೃಷ್ಟವೆಂದು ಹೇಳಲಾಗಿದೆ. ಬಿಂದು ಸರೋವರ ಮತ್ತು ಅಚ್ಚೋದ ಸರೋವರವನ್ನು ಪರಮ ಪಾವನಗಳೆಂದು ತಿಳಿಯುತ್ತಾರೆ. ಆತ್ಮಚಿಂತನೆ ಮಾಡುವ ಮುನಿಗಳ ಅನೇಕ ಆಶ್ರಮಗಳು ಆ ಸರೋವರಗಳ ಶೋಭೆಯನ್ನು ಹೆಚ್ಚಿಸಿವೆ. ಬದರಿಕಾಶ್ರಮವು ಅತ್ಯಂತ ಪವಿತ್ರ ಸ್ಥಾನವಾಗಿದೆ ಎಂಬುದು ಎಲ್ಲೆಡೆ ಪ್ರಸಿದ್ಧವಾಗಿದೆ. ಇದೇ ಸ್ಥಾನದಲ್ಲಿ ನೆಲೆಸಿ ನರನಾರಾಯಣರೆಂಬ ಮುನಿಗಳು ಕಠೋರ ತಪಸ್ಸನ್ನು ಮಾಡಿರುವರು. ವಾಮನಾಶ್ರಮ ಮತ್ತು ಶತಯೂಪಾಶ್ರಮಗಳು ಪ್ರಸಿದ್ಧವಾಗಿವೆ. ಯಾವ ಮುನಿಯು ಯಾವ ಸ್ಥಳದಲ್ಲಿ ಇದ್ದು ತಪಸ್ಸು ಮಾಡಿರುವರೋ ಆ ಸ್ಥಾನವನ್ನು ಅವರ ಹೆಸರಿನಿಂದಲೇ ಆ ಸ್ಥಾನವು ಅವರ ಹೆಸರಿನಿಂದಲೇ ಪ್ರಸಿದ್ಧವಾಗಿದೆ. ರಾಜನೇ, ಹೀಗೆ ಅಸಂಖ್ಯ ಪವಿತ್ರ ಸ್ಥಾನಗಳು ಭೂಮಂಡಲದಲ್ಲಿ ಇವೆ. ಮುನಿಗಳು ಇವೆಲ್ಲವುಗಳನ್ನು ಅತ್ಯಂತ ಪವಿತ್ರವೆಂದು ತಿಳಿಸಿರುವರು. ಭೂಪತಿಯೇ, ಈ ಎಲ್ಲ ಸ್ಥಾನಗಳಲ್ಲಿ ಸಾಧಾರಣವಾಗಿ ಭಗವತಿ ಜಗದಂಬೆಯ ಮಂದಿರಗಳಿವೆ. ನಿಯಮವಾಗಿ ದರ್ಶನ ಪಡೆದಾಗ ಪಾಪಗಳು ನಿರ್ಮೂಲವಾಗುವಂತಹ ಕೆಲವು ತೀರ್ಥಗಳು ಇವೆ. ಆ ತೀರ್ಥಗಳ ಪ್ರಸಂಗವನ್ನು ಮುಂದೆ ವರ್ಣಿಸುವೆನು. ರಾಜನೇ, ದಾನ, ವ್ರತ, ಯಜ್ಞ, ತಪಸ್ಸು ಇವೆಲ್ಲ ಪುಣ್ಯ ಕರ್ಮಗಳನ್ನು ಸಂಕ್ಷೇಪವಾಗಿ ನಿರೂಪಿಸುವೆನು. ತೀರ್ಥ, ತಪಸ್ಸು ಮತ್ತು ದಾನ ಇವುಗಳು ದ್ರವ್ಯಶುದ್ಧಿ, ಕ್ರಿಯಾಶುದ್ಧಿ ಹಾಗೂ ಮನಃಶುದ್ಧಿಯನ್ನು ಅವಲಂಬಿಸಿವೆ.
ಇಲ್ಲದಿದ್ದರೆ ಇವು ಸರಿಯಾದ ಫಲವನ್ನು ಕೊಡಲಾರವು. ದ್ರವ್ಯಶುದ್ಧಿ ಮತ್ತು ಕ್ರಿಯಾಶುದ್ಧಿಗಳಾದರೂ ಎಂದಾದರೂ ದೊರೆಯಬಲ್ಲವು. ಆದರೆ ಮನಸ್ಸಿನ ಶುದ್ಧಿಯು ಎಲ್ಲರಿಗೂ ದುರ್ಲಭವೇ ಆಗಿದೆ. ಏಕೆಂದರೆ ಈ ಚಂಚಲವಾದ ಮನಸ್ಸು ಅನೇಕ ವಿಷಯಗಳಲ್ಲಿ ಸುತ್ತುತ್ತಾ ಇರುತ್ತದೆ. ರಾಜನೇ, ಬಗೆ ಬಗೆಯ ದುರ್ಭಾವಗಳಲ್ಲಿ ಸಿಕ್ಕಿ ಹಾಕಿಕೊಂಡ ಮನಸ್ಸು ಹೇಗೆ ತಾನೇ ಶುದ್ಧವಾಗಿರಬಲ್ಲದು? ಕಾಮ, ಕ್ರೋಧ, ಲೋಭ, ಮದ, ಅಹಂಕಾರ ಇವೆಲ್ಲವೂ ತಪಸ್ಸು, ತೀರ್ಥ ಹಾಗೂ ವ್ರತ ಇವುಗಳಲ್ಲಿ ವಿಘ್ನವನ್ನೊಡ್ಡುವವು. ಆದ್ದರಿಂದ ತನ್ನಿಂದ ಪ್ರಾಣಿಗಳ ಹಿಂಸೆ ಆಗದಂತೆ ಸದಾ ಸತ್ಯವಾಗಿ ನುಡಿಯುವುದು, ಎಂದು ಕಳ್ಳತನ ಮಾಡದಿರುವುದು, ಮನಸ್ಸು ಪವಿತ್ರವಾಗಿದ್ದು ಇಂದ್ರಿಯಗಳು ಹತೋಟಿಯಲ್ಲಿ ಇರುವಂತಹ ವ್ಯವಹಾರವನ್ನು ಇಟ್ಟುಕೊಳ್ಳಬೇಕು. ರಾಜನೇ, ತನ್ನ ಧರ್ಮವನ್ನು ಪಾಲನೆ ಮಾಡಿದರೆ ಅದರಿಂದ ಸಮಸ್ತ ತೀರ್ಥಗಳ ಫಲವು ಸಿಗಬಲ್ಲದು. ದಾರಿ ನಡೆಯುತ್ತಿರುವಾಗ ಸಂಸರ್ಗ ದೋಷದಿಂದ ನಿತ್ಯ ಕರ್ಮದ ಪರಿತ್ಯಾಗ ಮಾಡುವುದರಿಂದ ತೀರ್ಥಯಾತ್ರೆಯು ನಿಷ್ಫಲವಾಗುತ್ತದೆ. ಹೆಚ್ಚೆಂದರೆ ಪಾಪವೇ ಮಡಿಲಿಗೆ ಬಂದು ಬಿಡುತ್ತದೆ. ತೀರ್ಥವು ದೇಹ ಸಂಬಂಧಿ ಕೊಳೆಯನ್ನು ತೊಳೆದು ಸ್ವಚ್ಛಗೊಳಿಸುವುದು. ಆದರೆ ಮನಸ್ಸಿನ ಮಲಿನತೆಯನ್ನು ತೊಳೆಯುವ ಶಕ್ತಿಯು ಅದಕ್ಕಿಲ್ಲ ಎಂಬುದು ನಿಶ್ಚಿತವಾಗಿದೆ. ಚಿತ್ತಶುದ್ಧಿಯು ಗಂಗಾದಿ ತೀರ್ಥಗಳಿಗಿಂತಲೂ ಹೆಚ್ಚು ಪವಿತ್ರವೆಂದು ತಿಳಿಯಲಾಗಿದೆ. ದೈವಯೋಗದಿಂದ ಚಿತ್ತಶುದ್ಧಿಮಯ ತೀರ್ಥವು ಸುಲಭವಾದರೆ ಮಾನಸಿಕ ಕೊಳೆಯು ತೊಳೆದು ಹೋಗುವುದರಲ್ಲಿ ಸಂದೇಹವೇ ಇಲ್ಲ. ಆದರೆ ಈ ಚಿತ್ತಶುದ್ಧಿಮಯ ತೀರ್ಥವನ್ನು ಪಡೆಯಲು ಜ್ಞಾನಿ ಪುರುಷರ ಸತ್ಸಂಗದ ವಿಶೇಷ ಅವಶ್ಯಕತೆಯಿದೆ. ವೇದ, ಶಾಸ್ತ್ರ, ವ್ರತ, ತಪಸ್ಸು, ಯಜ್ಞ, ದಾನ ಇವುಗಳಿಂದ ಚಿತ್ತಶುದ್ಧಿಮಯ ತೀರ್ಥವು ದೊರೆಯುವುದು ಬಹಳ ಕಠಿಣವಾಗಿದೆ. ವಸಿಷ್ಠರು ಬ್ರಹ್ಮನ ಪುತ್ರರಾಗಿದ್ದರು. ಅವರು ವೇದ ಮತ್ತು ವಿದ್ಯೆಯನ್ನು ಚೆನ್ನಾಗಿ ಅಧ್ಯಯನ ಮಾಡುತ್ತಿದ್ದರು. ಗಂಗಾ ತಟದಲ್ಲೇ ವಾಸಿಸುತ್ತಿದ್ದರು. ಹೀಗಿದ್ದರೂ ದ್ವೇಷದಿಂದ ವಿಶ್ವಾಮಿತ್ರರೊಂದಿಗೆ ಅವರಿಗೆ ವೈಮನಸ್ಯ ಉಂಟಾಯಿತು. ಇಬ್ಬರು ಪರಸ್ಪರ ಶಾಪ ಕೊಟ್ಟುಕೊಂಡು ಭಯಂಕರ ಯುದ್ಧವೇ ನಡೆದಿತ್ತು. ವ್ಯಾಸರು ಹೇಳುತ್ತಾರೆ, ರಾಜನೇ, ಇಬ್ಬರು ಮುನಿಗಳು ಪರಸ್ಪರ ಜಗಳವಾಡುತ್ತಿದ್ದುದನ್ನು ನೋಡಿ ಲೋಕಪಿತಾಮಹ ಬ್ರಹ್ಮದೇವರು ಅಲ್ಲಿಗೆ ಆಗಮಿಸಿದರು. ಪರಮ ದಯಾಳುಗಳಾದ ದೇವತೆಗಳೆಲ್ಲರೂ ಬ್ರಹ್ಮನೊಂದಿಗೆ ಬಂದಿದ್ದರು. ಪಿತಾಮಹ ಬ್ರಹ್ಮದೇವರು ವಸಿಷ್ಠ ಮತ್ತು ವಿಶ್ವಾಮಿತ್ರರನ್ನು ಸಮಜಾಯಿಸಿ ಯುದ್ಧವನ್ನು ತಡೆದರು. ಜೊತೆಗೆ ಆ ಇಬ್ಬರು ಮುನಿಗಳು ಪರಸ್ಪರ ಶಾಪವನ್ನು ಕೊಟ್ಟುಕೊಂಡಿದ್ದನ್ನು ತೊಳೆದು ಬಿಟ್ಟರು. ಅನಂತರ ದೇವತೆಗಳೆಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ವಸಿಷ್ಠ ವಿಶ್ವಾಮಿತ್ರರು ತಮ್ಮ ತಮ್ಮ ಆಶ್ರಮಕ್ಕೆ ತೆರಳಿದರು. ಬ್ರಹ್ಮದೇವರ ಉಪದೇಶದ ಪ್ರಭಾವದಿಂದ ಅವರಿಬ್ಬರಲ್ಲಿಯೂ ಮತ್ತೆ ಪ್ರೇಮ ಭಾವ ಉಂಟಾಯಿತು. ರಾಜನೇ, ಈ ಪ್ರಕಾರ ವಸಿಷ್ಠ ಮತ್ತು ವಿಶ್ವಾಮಿತ್ರರಲ್ಲಿ ಪರಸ್ಪರ ಯುದ್ಧ ಉಂಟಾದ್ದರಿಂದ ಅವರಿಬ್ಬರಿಗೂ ಮಹಾ ಕಷ್ಟ ಅನುಭವಿಸಬೇಕಾಯಿತು.
ನರೇಂದ್ರನೇ, ಅಹಂಕಾರವನ್ನು ಜಯಿಸಿ ನಿರಂತರ ಸುಖವಾಗಿ ಕಾಲ ಕಳೆಯಬಲ್ಲ ವ್ಯಕ್ತಿ ದಾನವ, ಮಾನವ ಹಾಗೂ ದೇವಯೋನಿಗೆ ಸಂಬಂಧಿಸಿದವರು ಜಗತ್ತಿನಲ್ಲಿ ಯಾರು ಇರಬಲ್ಲರು? ಇದರಿಂದ ಶ್ರೇಷ್ಠ ಪುರುಷರಿಗೂ ಕೂಡ ಚಿತ್ತವು ಶುದ್ಧವಾಗುವುದು ಬಹಳ ಕಠಿಣವಾಗಿದೆ. ಅಂದರೆ ಈ ಕಾರಣದಿಂದಾಗಿ ಶ್ರೇಷ್ಠ ಪುರುಷರಿಗೂ ಕೂಡ ಚಿತ್ತವು ಶುದ್ಧವಾಗುವುದು ಬಹಳ ಕಠಿಣವಾಗಿದೆ ಎಂದು ಸಿದ್ಧವಾಗುತ್ತದೆ. ಆದ್ದರಿಂದ ಸರಿಯಾದ ರೀತಿಯಿಂದ ಚಿತ್ತಶುದ್ಧಿಯನ್ನು ಮಾಡಿಕೊಳ್ಳುವುದು ಪರಮಾವಶ್ಯಕವಾಗಿದೆ. ಇಲ್ಲದಿದ್ದರೆ ತೀರ್ಥ, ಸತ್ಯ, ದಾನ, ಧರ್ಮ ಮುಂತಾದ ಸಾಧನೆಗಳೆಲ್ಲವೂ ಯಾವುದೇ ವಿಶೇಷ ಪ್ರಯೋಜನವನ್ನು ಸಿದ್ಧ ಮಾಡಲಾರವು. ಶ್ರದ್ಧೆಯು ಸಾತ್ವಿಕ, ರಾಜಸ, ತಾಮಸ ಎಂದು ಮೂರು ವಿಧದಿಂದ ತಿಳಿಸಲಾಗಿದೆ. ಧರ್ಮ ಮತ್ತು ಕರ್ಮದಲ್ಲಿ ಸಂಲಗ್ನರಾದ ಪ್ರಾಣಿಗಳ ಹೃದಯದಲ್ಲಿ ಇವುಗಳ ಸ್ಥಾನವು ನಿಶ್ಚಿತವಾಗಿ ಇರುತ್ತದೆ. ಯಥೋಕ್ತ ಫಲವನ್ನು ಕೊಡುವಂತಹ ಶ್ರದ್ಧೆಯು ಜಗತ್ತಿನಲ್ಲಿ ಪ್ರಾಯಶಃ ದುರ್ಲಭವೇ ಆಗಿದೆ. ರಾಜಸಿ ಶ್ರದ್ಧೆಯು ಕೂಡ ವಿಧಿಪೂರ್ವಕ ಇದ್ದರೆ ಸಾತ್ವಿಕಿ ಶ್ರದ್ಧೆಯ ಅರ್ಧ ಫಲ ಸಿಗುತ್ತದೆ. ರಾಜೇಂದ್ರನೇ, ಕಾಮ ಕ್ರೋಧ ಪರಾಯಣ ಮನುಷ್ಯನಲ್ಲಿ ನೆಲೆಸಿರುವ ತಾಮಸಿ ಶ್ರದ್ಧೆಯಿಂದ ಯಾವುದೇ ಪ್ರಯೋಜನ ಸಿದ್ಧವಾಗುವುದಿಲ್ಲ. ಆದ್ದರಿಂದ ಯಾವುದೇ ದೊಡ್ಡ ಸ್ಥಿತಿ ಸಿಗುವುದು ಅಸಂಭವವಾಗಿದೆ. ಆದ್ದರಿಂದ ಸತ್ಸಂಗ ಹಾಗೂ ವೇದಾಂತ ಶ್ರವಣಾದಿಗಳ ಪ್ರಭಾವದಿಂದ ಚಿತ್ತದ ವಾಸನೆಗಳನ್ನು ದೂರಗೊಳಿಸಿ ತೀರ್ಥಗಳಲ್ಲಿ ವಾಸಿಸುವ ವ್ಯವಸ್ಥೆ ಮಾಡಬೇಕು. ಅಲ್ಲಿ ಇದ್ದು ಭಗವತಿ ಜಗದಂಬೆಯ ಆರಾಧನೆಯನ್ನು ನಿರಂತರವಾಗಿ ಮಾಡಬೇಕು. ಕಲಿಯ ದೋಷದಿಂದ ಭಯಗೊಂಡು ಸದಾ ಭಗವತಿಯ ನಾಮಗಳನ್ನು ಉಚ್ಚರಿಸುತ್ತಾ ಇರಬೇಕು. ಭಗವತಿಯ ಲೀಲಾ ಕೀರ್ತಿಗಳನ್ನು ಹಾಡುವುದು ಮತ್ತು ಆಕೆಯ ಚರಣ ಕಮಲಗಳ ಧ್ಯಾನವನ್ನು ಮಾಡುವುದೇ ಪ್ರಧಾನ ಕರ್ತವ್ಯವಾಗಿದೆ. ಇಂತಹ ಸತ್ಕರ್ಮಶೀಲ ಮನುಷ್ಯನು ಎಂದು ಕಲಿಯ ಭಯದಿಂದ ಆಕ್ರಾಂತನಾಗಲಾರನು. ಈ ಸಾಧನೆಯು ಪಾತಕಿ ಜನರನ್ನು ಬಹಳ ಸುಲಭವಾಗಿ ಸಂಸಾರದಿಂದ ಮುಕ್ತಗೊಳಿಸಬಲ್ಲದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.